ಒಂದು ದಿನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಗೆ ಮತ್ತೊಮ್ಮೆ ತಮ್ಮೆಲ್ಲರನ್ನು ಸ್ವಾಗತ ಮಾಡ್ತಾ ವೇದಿಕೆಯಲ್ಲಿ ನನ್ನ ಜೊತೆ ಹಸಿರು ನಮ್ಮ ಸಂಘದ ಅಧ್ಯಕ್ಷರು ಆದಂತಹ ಕೆ ಶ್ರೀನಿವಾಸ್ ಅವರೇ ಹಾಗೂ ಸ್ನೇಹಿತರು ನೂತನ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಆದಂತಹ ರಘುಪತ್ ರೆಡ್ಡಿ ಅವರೇ ಉಪಾಧ್ಯಕ್ಷರಾದಂತಹ ವೆಂಕಟೇಶಪ್ಪನವರೇ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಚಂಗಲಾಯಪ್ಪನವರೇ ಮಂಜಣ್ಣವರೇ ನಿರ್ದೇಶಕರಾದಂಥ ಪ್ರಭೇಶ್ ಅವರೇ ಮಾಜಿ ನಿರ್ದೇಶಕರಾದಂಥ ಎಮ್ ಇ ಅವರೇ ಮಾಜಿ ಉಪಾಧ್ಯಕ್ಷರಾದಂಥ ಸೋಮಶೇಖರ್ ಅವರೇ ನಮ್ಮ ಸಂಘದ ನಿರ್ದೇಶಕರಾದಂತಹ ವೆಂಕಟೇಶಪ್ಪನವರೇ ಮಾಜಿ ನಿರ್ದೇಶಕರಾದಂಥ ಸಂಘ ತಿಪ್ಪಣ್ಣವರೇ ಸಂಘದ ನಿರ್ದೇಶಕರಾದಂತಹ ಮೈಲಣ್ಣವರೇ ಹಾಗೂ ಸುಭಟ್ನವರೇ ತಲ್ಲಮ್ಮನವರೇ ಹಾಗೂ ನಮ್ಮ ಮಾಜಿ ಸರಸ್ವತಮ್ಮನವರೇ ಹಾಗೂ ಪ್ರಸನ್ನ ಅವರೇ ಹರೀಶ್ ಅವರೇ ನಮ್ಮ ಸ್ನೇಹಿತರು ಹಾಗೂ ಟಿ ಎ ಪಿ ಸಿ ಎಮ್ ಎಸ್ನ ಮಾಜಿ ಆದಂಥ ಕೃಷ್ಣಪ್ಪನವರೇ ಹಾಗೂ ಮುನೇ ಮುನಿಯಪ್ಪಣ್ಣವರೇ ಮತ್ತು ನಮ್ಮ ಸಂಘದ ಕಾರ್ಯದರ್ಶಿಗಳು ಮತ್ತು ನಮ್ಮೆಲ್ಲರ ಮಾರ್ಗದರ್ಶಕ ಸೋಮಯ್ಯನವರೇ ಅವರೇ ಜಗಣ್ಣವರೇ ಸರಸ್ವತನವರೇ ಹಾಗೂ ಮುಂಭಾಗದಲ್ಲಿ ಹಸಿಮರಾಗಿರುವಂತಹ ಮಾಜಿ ಸಂಘದ ನಿರ್ದೇಶಕ ವೆಂಕಟೇಶಣ್ಣವರೇ ಮಾಜಿ ಸಂಘದ ನಿರ್ದೇಶಕ ನಾಯಣಪ್ಪನವರೇ ಹಾಗೂ ಎಲ್ಲ ವರ್ಗದವರೇ ಅನ್ಯತಾ ಭಾವಿಸಬೇಡಿ ದಯವಿಟ್ಟು ಸಮಯದ ಅಭಾವ ಇದೆ ಅದರಿಂದ ಷೇರುದಾರರೇ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳೇ ಮಹಿಳಾ ವೃಂದದವ್ರೆ ಮತ್ತೆ ಮಾಧ್ಯಮ ಮಿತ್ರದವ್ರೆ ಈ ಒಂದು ಸಂಘದ ಬಗ್ಗೆ ಪದೇ ಪದೇ ನಾವು ಮಾತಾಡ್ತಾನೆ ಇರ್ತೀವಿ ಬಟ್ ಒಂದು ಏನಂದ್ರೆ ವ್ಯವಸಾಯ ಸೇವಾ ಸಹಕಾರ ಸಂಘಗಳು ಇರೋದು ಏನಕ್ಕಂದ್ರೆ ರೈತರ ಉದ್ಧಾರಕ್ಕಾಗಿ ಆ ರೈತರ ಉದ್ಧಾರ ಯಾವ ತರ ಆಗ್ಬೇಕಂದ್ರೆ ಆ ಸ್ಥಳೀಯ ಮಟ್ಟದಲ್ಲಿ ವ್ಯವಸಾಯ ಸೇವಾ ಸಹಕಾರ ಸಂಘಗಳು ಉದ್ಭವನೆ ಆದಾಗ ಅಲ್ಲಿರುವ ರೈತಾಪಿ ವರ್ಗದವರು ಅಲ್ಲಿ ಷೇರುದಾರರಾಗಿ ಆ ಸಂಘದಲ್ಲಿ ಸಾಲ ಇರಬಹುದು ಬೆಳೆ ಸಾಲ ಇರಬಹುದು ಮತ್ತೆ ಸ್ತ್ರೀಶಕ್ತಿ ಸಂಘಗಳಿಗೆ ಸಾಲ ಇರಬಹುದು ಎಲ್ಲ ಸಾಲದ ನೆರವು ಪಡುವ ಮುಖಾಂತರ ಸ್ಥಳೀಯ ಮಟ್ಟದಲ್ಲಿ ಎಲ್ಲ ರೈತರಿಗೆ ಆರ್ಥಿಕವಾಗಿ ಬಲಪಡಿಸಬೇಕು ರೈತರು ಸ್ವಾವಲಂಬಿಗಳಾಗಿ ಬದುಕಬೇಕು ಅಂತ ಈ ಒಂದು ಸಂಘ ಇದಾಗಿದ್ದು ಉದ್ಭವವಾಗಿದೆ ಇವತ್ತೊಂದು ದಿನ ಫ್ಯಾಕ್ಸ್ ಗಳು ಏನಾಗ್ತಾ ಇದೆ ಬರ್ತಾ ಬರ್ತಾ ಏನಾಗ್ತಾ ಇದೆ ಅಂದ್ರೆ ಎಲ್ಲ ಒಂದ್ ಕಡೆ ವೈದ್ಯನಾಥನ್ ಅವರು ಏನು ಮಿಂಚಿನಂತೆ ಬಂದರು ಯು ಪಿ ಎ ಸರ್ಕಾರ ಇದ್ದಾಗ ಅವರನ್ನು ನೇಮಕ ಮಾಡಿತು ಯಾವ ಯಾವ ರೈತರ ಒಂದು ಬದುಕು ಹಸನ್ ಮಾಡಬೇಕಾದ್ರೆ ಏನ್ ಮಾಡಬೇಕಾಗತ್ತೆ ಈ ದೇಶಕ್ಕೆ ಆಹಾರ ಕೊಡುವಂತಹ ರೈತ ಇವತ್ತು ಒಂದು ದಿನ ಎತ್ತಿಲ್ದಾಗಿದ್ದಾನೆ ಆತನ ಬದುಕು ಹಸನ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕಂತ ಸರ್ಕಾರ ಯೋಚನೆ ಮಾಡಿದಾಗ ವೈದ್ಯನಾಥನ್ ಅನ್ನೋರು ಒಬ್ರು ಬಂದ್ರು ಆ ವೈದ್ಯನಾಥನ್ ವರದಿಯಲ್ಲಿ ಸುಮಾರು ವ್ಯವಸಾಯ ಸೇವಾ ಸಹಕಾರ ಸಂಘಗಳು ಆ ಒಂದು ಒಂದು ಇದಕ್ಕೆ ಬಂತು ಚಾಲನೆಗೆ ಬಂತು ಅದರಲ್ಲೂ ಕೂಡ ನಮ್ಮ ಸಂಘನೂ ಅಷ್ಟೇ ನಾನು ಸಂಘದ ಅಧ್ಯಕ್ಷನಾಗಿದ್ದಾಗ ಈ ಒಂದು ಸಂಘ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೇನೆ ಪ್ರತಿಪಾದ ಸಭೆಗಳಲ್ಲಿ ಕೂಡ ನಾನು ಹೇಳ್ತೀನಿ ಏನಕ್ಕೆ ಹೇಳ್ತೀನಿ ಅಂದ್ರೆ ಸಂಘ ಇದ್ರೆ ನಾವೆಲ್ಲರೂ ಸಂಘ ಇದ್ರ ರೈತರು ಸಂಘ ಇದ್ರೆ ಶ್ರೀಶಕ್ತಿ ಸಂಘದವ್ರು ಎಲ್ರು ಇದನ್ನ ಹರಾಜು ಪ್ರಕ್ರಿಯೆಗೆ ಇಡಲಾಗಿತ್ತು ಇಂಥ ಒಂದು ಸಂಘವನ್ನ ಮೊದಲು ಬರ್ತೀನಿ ಈ ರಘುಪತಿ ರೆಡ್ಡಿ ಅವ್ರ ತರ ನಿರ್ದೇಶಕ ಹಾಕಿದಾರಲ್ಲ ಏನಿದ್ ಏನು ಗೊತ್ತಿಲ್ಲ ಆತ್ಮಗೆ ಬಂದಾಗ ಏನೂ ಗೊತ್ತಿಲ್ಲ ನನಗೆ ಓ ಯಾರೋ ಒಬ್ರು ಮಾಡಿಬಿಟ್ರಪ್ಪ ಸ್ವಲ್ಪ ಆರಾಜ್ ರಾಜ್ ಶಂತಾರೆ ಅಂತ ದುಡ್ಡು ಕೊಟ್ಬಿಟ್ಟು ನೋಡು ಭಗವಂತನ ಸನ್ನಿಧಿಯಲ್ಲಿ ನಾನು ಮಾತಾಡ್ತಾ ಇದ್ದೀನಿ ನನ್ನ ಸ್ವಂತ ಕಚ್ ಸ್ವಂತ ದುಡ್ಡನ್ನು ಕೊಟ್ಟು ಈ ಒಂದು ಮಳಿಗೆಯನ್ನ ನಾನು ಉಳಿಸ್ಕೊಂಡೆ ಅದಕ್ಕೆ ನಿರ್ದೇಶಕರಾದಂತ ಸೋಮಶೇಖರ್ ಅವರು ಆಗಿನ ಎಂ ವೆಂಕಟೇಶನ್ ಅವರು ಸಲಾಪ್ರಪ್ಪನವರು ನಂಜುಡಪ್ಪನವರು ಎಲ್ಲರೂ ಸಹ ಈ ಸಮಯದಲ್ಲಿ ನಾನು ನೆನೆಯಬೇಕಾಗತ್ತೆ ಸಂಘ ಅನ್ನೋದು ಸಹಕಾರ ಮುಖ್ಯ ಸಹಕಾರ ಕ್ಷೇತ್ರದಲ್ಲಿ ಸಹಕಾರ ಮುಖ್ಯ ಸಹಕಾರ ಕ್ಷೇತ್ರದಲ್ಲಿ ರಾಜಕಾರಣ ಇಲ್ಲದೆ ಇದ್ರೆ ಎಲ್ಲ ಸಹಕಾರ ಸಂಘಗಳು ಒಂದು ನಿಟ್ಟಿನಲ್ಲಿ ಹೋಗುತ್ತೆ ಅಂತ ನನ್ನ ವಿಶ್ವಾಸ ಈ ನಿಟ್ಟಿನಲ್ಲಿ ಈ ಒಂದು ಸಂಸ್ಥೆಗಳನ್ನ ಅವಾಗ ಡಿ ಸಿ ಸಿ ಬ್ಯಾಂಕಲ್ಲಿ ಇದ್ದಂತಹ ಬ್ಯಾಲಹಳ್ಳಿ ಗೋವಿಂದೇಗೌಡರು ನಾನು ಹೋಗಿ ಪರ್ಸನಲ್ ಆಗಿ ಮೀಟ್ ಮಾಡಿದಾಗ ಅವರನ್ನ ಅಣ್ಣ ನಮ್ಮ ಸಂಘ ಈ ಒಂದು ಸಿಚುಯೇಷನ್ ಅಲ್ಲಿ ಇದೆ ಏನೇ ಮಾಡಿ ನಮ್ಮ ಸಂಘದ ಮೇಲೆ ಹೆಚ್ಚಿಗೆ ಎಲ್ಲಾ ಸಂಘಗಳ ಮೇಲೆ ಇರತ್ತೆ ನಮ್ಮ ಹೆಚ್ಚಿಗೆ ನಮ್ಮ ಸಂಘದ ಮೇಲೆ ನಿಂತ ಒಲವು ತೋರಿಸ್ಬೇಕಂತ ಮಾತಾಡಿದಾಗ ಸುಮಾರು ನೂರೈವತ್ತರಿಂದ ಮುನ್ನೂರು ಸಂಘಗಳಿಗೆ ನಮ್ಮ ಒಂದು ಸಾಕ ಸಂಘಕ್ಕೆ ಅವರು ಸ್ತ್ರೀಶಕ್ತಿ ಸಂಘಗಳಿಗೆ ಸಹಾಯ ಮಾಡೋ ನಿಟ್ಟಿನಲ್ಲಿ ಈ ಒಂದು ಸಂಘ ಬೆಳೆಯೋಕ್ಕೆ ಸಾಧ್ಯ ಆಯಿತು ಏಕೆ ನಾನು ಮಾತಾಡ್ಬೇಕಾಗತ್ತೆ ಎಲ್ಲರನ್ನೂ ಮಾತಾಡಬೇಕಾಗತ್ತೆ ನಾನು ಕೆ ಎಮ್ ಎಫ್ ಅಲ್ಲಿ ಒಂದು ಅವರು ಮೂರುವರೆ ಕೋಟಿ ಹಣದ ಒಂದು ಇದು ಬಂದಾಗ ನಮ್ಮ ಸೋಮಯ್ಯ ನನ್ನ ಒಟ್ಟಿಗಿದ್ದಾರೆ ನಮ್ಮ ಶ್ರೀಮತಿ ಅವರು ಕೂಡ ಒಟ್ಟಿಗೆ ಮೂರುವರೆ ಕೋಟಿ ದುಡ್ಡು ನನ್ನ ಕಾರಲ್ಲಿ ಹಾಕೊಂಡು ಬಂತು ಇದೇ ಸೋಮಯ್ಯನವ್ರು ನೋಡ್ತಾ ಇದ್ರು ಈ ಸೋಮಯ್ಯಣ್ಣ ಭಯ ಅಯ್ಯೋಯ್ಯೋ ಏನಪ್ಪ ಇದೋ ಈ ಥರ ಮಾಡಿಬಿಟ್ರೆ ಯಾರಾದರೂ ಬಂದ್ರೆ ಹೇಗೆ ಹೇಗೆ ಅಂತ ಅಂದ್ರೆ ಗೋವಿಂದೇಗೌಡರು ಅವ್ರು ಕೊಡಕ್ಕೆ ದುಡ್ಡು ಹಿಂದೆ ಮುಂದೆ ತುಳ್ದಾಗ ಏ ಕೊಡ್ರಿ ರಾಜು ಏನು ಅಂತ ನನ್ಗೆ ಗೊತ್ತು ಅಂದರೆ ಅಂದ್ರೆ ನಂಬಿಕೆ ಒಂದು ಕೋಆಪರೇಟಿವ್ ಸೊಸೈಟಿಯಲ್ಲಿ ಯಾವ ತರ ಇರಬೇಕು ಏನ್ ನಂಬಿಕೆ ಇಟ್ಟು ಮಾಡಿದ್ರು ಅದೇ ಸಹ ಯಾರು ಶ್ರೀಶಕ್ತಿ ಸಂಘಗಳು ಬಂದ್ರೆ ಅವರ ಕೂಲಿ ವೇಸ್ಟ್ ಆಗತ್ತೆ ಅಂತ ಹಳ್ಳಿ ಹಳ್ಳಿಗೂ ಸಹ ಹೋಗಿ ನಾವೊಂದು ಶ್ರೀಶಕ್ತಿ ಸಂಘದ ವಿತರಣೆ ಮಾಡಿದ್ವಿ ಸೇ ಅಣ್ಣ ಮಲಯಮ್ಮ ಗಂಗಾಪುರ ಹೊಚ್ಚಿಂಡಾರ ಜಮುನ್ ಪರ ದೇವಸ್ಥಾನ ಇಚ್ಛಿನಮ್ಮ ಪಾಪ ನಾಗರಾಜನ್ ಪಾಪ ಮಾಜಿ ಅಧ್ಯಕ್ಷರು ಇಟ್ಟು ಮುಂದೆ ಇಚ್ಛಿ ನಾವು ಸಂಘಾನಿಗೆ ದುಡ್ಡಿಲ್ಲ ಈ ಬದಲು ಸೊಸೈಟಿ ಲಾಸ್ ಮೀಕೆ ಮೇಕೆ ಅವ್ರು ಸಂಘಾಂಕಿ ಶುಣ್ಣು ಬಡ್ಡಿದಲ್ಲ ಸರ್ಕಾರ ಯಾವುದೇ ಸರ್ಕಾರ ಇಚ್ಛಿನ ಬಿಡು ಅದಕ್ಕೆ ಸೀರೆ ಭಾಗ್ಯ ಅಂತ ಕೊತ್ತೂರ್ಜಿ ಮಂಜುನಾಥ್ ಅವರು ಕೊಟ್ಟರು ನಾವು ಸಂಘದ ವತಿಯಿಂದ ಬೆಳೆ ಆಗಲಿ ಬಳೆ ಆಗಲಿ ಅರಿಶಿನ ಕುಂಕುಮ ಆಗಲಿ ಹೂವು ಆಗಲಿ ಮತ್ತೆ ಊಟ ಆಗಲಿ ಎಲ್ಲ ಇದೇ ತರ ಸಿಂಗಾರ ಮಾಡಿ ಪೆಂಡಲ್ ಎಲ್ಲ ಹಾಕ್ಸಿ ತಮ್ಗೆಲ್ರಿಗೂ ಸಹ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸಿ ನಾವು ಸಂಘದಿಂದ ತಮಗೆ ಆರ್ಥಿಕ ನೆರವು ಕೊಟ್ರಲ್ಲ ಎಷ್ಟು ಮಾತ್ರ ಆಗ್ತಾ ಇದೆ ಸಂಘ ಇದ್ರೇನೆ ತಾನೆ ನಾವು ಏನಕ್ಕೆ ಹೆಣ್ಮಕ್ಳಿಗೆ ಹೆಚ್ಚಿಗೆ ಕೊಡ್ತೀರಿ ಅಂದ್ರೆ ಹೆಣ್ಮಕ್ಳು ಒಂದು ಮಾತು ಆ ಇವತ್ತಿದ್ರೆ ಅಂದ್ರೆ ಅವ್ರು ನಿದ್ದೆ ಹೋಗಲ್ಲ ಕಟ್ಬೇಕಲ್ಲ ತಾಯಿ ನೀವೆಲ್ರೂ ಸಹ ಸಂಘ ಕರೆಕ್ಟಾಗಿ ಕಟ್ಟಿದ್ರೆ ತಾನೆ ಇವತ್ತು ಒಂದು ಲಕ್ಷ ಒಂಬತ್ತು ಲಕ್ಷ ನಷ್ಟದಲ್ಲಿದೆ ಸಂಘ ಮೊನ್ನೆ ಮೀಟಿಂಗಲ್ಲಿ ಮಾತಾಡ್ತಾ ಇರುವಾಗ ಅವ್ರು ಹೇಳಿದರು ಮೂರು ತಿಂಗಳಾಯ್ತು ನಾವು ಸಂಬಳ ತಗೊಂಡು ಅಂತ ಏನಕ್ಕೆ ಬಂತು ಇದೇ ಥರ ಸಂಘ ಹೋಗ್ತಾ ಇದ್ರೆ ಯಾವ ಥರ ಏನೋ ಫುಡ್ ರೈನ್ಸ್ ಹೆಚ್ಚು ಕಮ್ಮಿ ಆಗಿತ್ತು ಸಸ್ಪೆನ್ಷನ್ ಆಗಿತ್ತು ಅದನ್ನು ತಿರುಗಿ ರಿಟೇಲ್ ಮಾಡಿಸಿದ್ವಿ ಏನೋ ಹನುಮ್ನಳ್ಳಿ ದೊಂದು ಆ ಮಟ್ಟದಲ್ಲಿ ಹಾಕಿದ್ವೆ ಇವರೆಲ್ಲರ ಒಂದು ಅನುಗ್ರಹದಿಂದ ನಡ್ಕೊಂಡು ಹೋಗ್ತಾ ಇದೆ ಅವೆರಡೂ ಇಲ್ಲದೇ ಇದ್ದಿದ್ರೆ ಸಂಘದ ಭವಿಷ್ಯತೇನು ಇವತ್ತು ಎಲ್ಲರೂ ಯೋಚನೆ ಮಾಡಬೇಕು ದಯವಿಟ್ಟು ಯಾರಾದರೂ ಇರಲಿ ಸಂಘ ಒಂದಿದ್ರೆ ಎಲ್ಲರೂ ಸಂಘ ಇಲ್ಲದೇ ಇದ್ರೆ ನಾವೆಲ್ಲರೂ ಯಾರೂ ಇಲ್ಲ ಅಂತ ಹೇಳ್ತಾ ಇವತ್ತೊಂದು ದಿನ ನಮ್ಮ ನೂತನ ನಿರ್ದೇಶಕರಿಗೆ ಹಲವಾರು ಸವಾಲುಗಳಿವೆ ಒಂದು ಸುಮಾರು ಪ್ಯಾಕ್ಸುಗಳು ನಮ್ಮ ತಾಲೂಕಲ್ಲಿ ನನಗೆ ತಿಳಿದ ಮಟ್ಟಿಗೆ ಎಲ್ಲ ಇದೇ ಪ್ರಕ್ರಿಯೆಯಲ್ಲಿ ಇದೆ ಅಂತೇನು ಬಟ್ ತಮ್ಮಲ್ಲಿ ವಿಶೇಷವಾಗಿ ನಾನು ಮನವಿ ಮಾಡಿಕೊಳ್ಳೋದೇನೆಂದರೆ ತಮ್ಮ ಹೆಚ್ಚಿನ ಒಂದು ವಿಶ್ವಾಸ ನಮ್ಮ ಸಂಘದಲ್ಲಿಡಿ ಒಂದು ಕಾಲದಲ್ಲಿ ನಮ್ಮ ನಾನು ಅಧ್ಯಕ್ಷತೆ ಇರುವಾಗ ಈ ಸಂಘ ತಾಲೂಕಿನಲ್ಲಿ ಮೊದಲನೇ ಸ್ಥಾನಕ್ಕೆ ತಂದಿದ್ದೆ ಇವತ್ತು ಟಿ ಎ ಪಿ ಸಿ ಎಮ್ ಎಸ್ ಅಲ್ಲಿ ಸುಮಾರು ಅಂದರೆ ಇಪ್ಪತ್ತೊಂಬತ್ತು ಸಂಘ ಸಂಸ್ಥೆಗಳಿದ್ರೂ ಸಹ ನಮ್ದು ಅದರಲ್ಲೊಂದು ಐದೇ ಬಂದಿರೋದು ಅದ್ರಲ್ಲಿ ನಮ್ದು ಸಹ ಒಂದು ಯಾವುದೇ ಇದು ಬಂದಾಗ ದೇವರಾಯ ಸಮುದ್ರ ಸಂಘವನ್ನು ನಾವು ಎಲ್ಲೂ ಬಿಟ್ಟುಕೊಟ್ಟಿಲ್ಲ ಎಲ್ಲ ಪ್ರಯಾರಿಟಿ ಕೊಟ್ಟಿದ್ದೀವಿ ಸಂಘ ಮುಖ್ಯ ಆಮೇಲೆ ಎಲ್ಲರೂ ನಾವು ಆ ನಿಟ್ಟಿನಲ್ಲಿ ನಮ್ಮ ರಘುಪತ್ ರೆಡ್ಡಿ ಅವ್ರಿಗೆ ನಾನು ಹೇಳೋದು ಇಷ್ಟೇ ಇವಾಗ ಯಾವ್ಯಾವ ಸಂಘಗಳನ್ನು ಕಟ್ಟಿದ್ದೀರೋ ಆ ಸಂಘಕ್ಕೆ ಪೇಸ್ಟ್ ಹಣ ನಾವು ಕಟ್ಟಿದ್ದೀವಿ ನಮ್ಮ ದುಡ್ಡು ಕೊಡಿಯೋಣ ಮಾಡಿಸ್ಕೊಡಿ ಮಾಡಿಸ್ಕೊಡಿಯೋಣ ಅಂತಾರೆ ನಾವು ಒಂದ್ಸರ್ತಿ ಅವರೆಲ್ಲ ಕಟ್ಟಿಬಿಟ್ರೆ ಅಲ್ಲಿ ಹೇಳ್ಕೊಂಡು ಬಿಡತ್ತೆ ಬಡ್ಡಿಯಿಂದ ಎಲ್ಲರೂ ಡಿ ಸಿ ಸಿ ಬ್ಯಾಂಕ್ ಸೇಫು ನಾವೆಲ್ಲಿ ರೈತಾಪಿ ವರ್ಗದವ್ರದ್ದು ಏನೇನು ಕಟ್ಟಿದ ಎಲ್ಲ ಹೇಳ್ಕೊಡತ್ತೆ ಅಲ್ಲಿ ಬಡ್ಡಿ ಬರಲಿಲ್ಲ ಈ ನಿಟ್ಟಿನಲ್ಲಿ ಸಂಘ ಹೋಗ್ತಾ ಇದೆ ದಯವಿಟ್ಟು ಕೋರ್ಟ್ ಆದೇಶ ಏನಾಗ್ತದೆ ನಮ್ಗೆ ಗೊತ್ತಿಲ್ಲ ತಮ್ಗೆ ಗೊತ್ತಿರತ್ತೆ ನೀವು ಬಂದಿದ್ದೀರಾ ನಮ್ಮ ಸಂಘದಲ್ಲಿ ಹೆಚ್ಚಿಗೆ ರೈತಾಪಿ ವರ್ಗದಲ್ಲಿ ಇರ್ಬೋದು ಶ್ರೀಶಕ್ತಿ ಸಂಘಗಳಿರ್ಬೋದು ಮಿನಿ ಡೈರಿ ಇರ್ಬೋದು ಹಂದಿ ಸಾಗಾಣಿಕೆ ಇರ್ಬೋದು ಕುರಿ ಸಾಗಾಣಿಕೆ ಇರ್ಬೋದು ರೇಷ್ಮೆ ಇರ್ಬೋದು ಸುಮಾರು ಒಂದು ಸವಲತ್ತುಗಳಿದೆ ಅದಕ್ಕೆಲ್ಲ ತಮ್ಮ ಕಾಲದಲ್ಲಿ ನಮ್ಮ ಸಂಘಕ್ಕೆ ಹೆಚ್ಚಿನ ಅನುಕೂಲ ಆಗಬೇಕು ತಮಗೆ ಬೇರೆ ಬೇರೆ ಕೆಲಸಗಳ ಒತ್ತಡ ಇದೆ ಆದರೂ ಸಹ ನಮ್ಮ ಸಂಘದ ಮೇಲೆ ತಾವು ವಿಶ್ವಾಸ ಇಟ್ಟು ಬಂದಿರೋದ್ರಿಂದ ತಮಗೆ ಮತ್ತೊಮ್ಮೆ ವಂದನೆಗಳನ್ನು ಬಯಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಿದ್ದೀರಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವನ್ಸಿ ಅವಕಾಶಕ್ಕಾಗಿ ತಮ್ಮನ್ನ ಮತ್ತೊಮ್ಮೆ ಮತ್ತೊಮ್ಮೆ ನಾನು ವಂದನೆಗಳನ್ನು ಬಯಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಜೈ ಹಿಂದ್ ಜೈ ಸಹಸ್ರ